ಪ್ರಧಾನಮಂತ್ರಿ ಬೀದಿ ಬದಿ ವ್ಯಾಪಾರಿಗಳ ಆತ್ಮನಿರ್ಭರ ನಿಧಿ ಸ್ವನಿಧಿ ಲಾಭ ಪಡೆದುಕೊಳ್ಳಿ. ಪಟ್ಟಣದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಕೇಂದ್ರ ಸರ್ಕಾರದಿಂದ ಬೀದಿ ಬದಿ ವ್ಯಾಪಾರಸ್ಥರಿಗೆ ಆತ್ಮನಿರ್ಭರ ಯೋಜನೆ ಅಡಿ ಸ್ವನಿಧಿ ಸಮೃದ್ಧಿ ಯೋಜನೆ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುತ್ತಿದ್ದು, ಈ ಯೋಜನೆಯ ಲಾಭವನ್ನ ಪಡೆದುಕೊಂಡು ನಿಮ್ಮ ವ್ಯಾಪಾರ ಹಾಗೂ ಕುಟುಂಬದ ಆರ್ಥಿಕ ತೊಂದರೆಯನ್ನ ನಿವಾರಿಸಿಕೊಳ್ಳಿ ಎಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು. ಅವರು ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಕೌಶಲ್ಯಾಭಿವೃದ್ಧಿ ಉದ್ಯಮಶೀಲತೆ ಜೀವನೋಪಾಯ ಇಲಾಖೆ ಬೆಂಗಳೂರು ಪಟ್ಟಣ ಪಂಚಾಯಿತಿ ಶಿರಹಟ್ಟಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ನಡೆಯಿತು. ಪ್ರಧಾನಮಂತ್ರಿ ಬೀದಿ ಬದಿ ವ್ಯಾಪಾರಿಗಳ ಆತ್ಮನಿರ್ಭರ ನಿಧಿ ಸ್ವನಿಧಿ ಸಮೃದ್ಧಿ ಯೋಜನೆ ಉತ್ಸವ ಕಾರ್ಯಕ್ರಮದ ಅಂಗವಾಗಿ ನಡೆದ ಬೀದಿ ಬದಿ ವ್ಯಾಪಾರಸ್ಥರಿಗೆ ಮಾರಾಟ ಪ್ರಮಾಣಪತ್ರ, ಪಟ್ಟಣ ಮಾರಾಟ ಸಮಿತಿಯ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರಿಗೆ ಪ್ರಮಾಣಪತ್ರ ಹಾಗೂ ಕ್ಯೂಆರ್ ಕೋಡ್ ವಿತರಿಸುವ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಸಿಗೆ ನೀರುಣಿಸುವ ಮೂಲಕ ನೆರವೇರಿಸಿದರು. ಕೇಂದ್ರ ಸರ್ಕಾರ ಬೀದಿ ಬದಿ ವ್ಯಾಪಾರ ಮಾಡುವ ಪ್ರತಿಯೊಬ್ಬರಿಗೂ ಆರ್ಥಿಕ ಸಹಾಯವನ್ನ ನೀಡುತ್ತಿದ್ದು, ಪ್ರತಿಯೊಂದು ಬೀದಿ ಬದಿ ವ್ಯಾಪಾರಸ್ಥರಿಗೆ ಪ್ರಥಮ ಹಂತವಾಗಿ 10,000 ರೂಪಾಯಿ ಸಾಲ ನೀಡುತ್ತಿದೆ. 12 ತಿಂಗಳಲ್ಲಿ ಇದರ ಮರುಪಾವತಿಯಾದ ಮಾರನೇ ದಿನವೇ 20,000 ರೂಪಾಯಿ ಸಾಲ ಮಂಜೂರಾಗುತ್ತದೆ. ಇದು ಕೂಡ ಅತ್ಯಂತ ಕಡಿಮೆ ದರದಲ್ಲಿ ಸಾಲ ಸೌಲಭ್ಯವಿದ್ದು, ಇದರ ಲಾಭ ಪಡೆದುಕೊಂಡು ತಮ್ಮ ವ್ಯಾಪಾರದಿಂದ ಕುಟುಂಬದ ಆರ್ಥಿಕ ತೊಂದರೆಯನ್ನ ಪರಿಹರಿಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅನಿಲ್ ಬಡಿಗೇರ್, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ನಿಂಗಪ್ಪ ಓಲೇಕಾರ್, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಸಿದ್ದರಾಯ ಕಟ್ಟಿಮನಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶರಣಯ್ಯ ಕುಲಕರ್ಣಿ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗರಾಜ ಲಕ್ಕುಂಡಿ, ಮಾಜಿ ಉಪಾಧ್ಯಕ್ಷ ದೇವಪ್ಪ ಆಡೂರು, ಸದಸ್ಯರಾದ ಫಕೀರೇಶ ರಟ್ಟಿಹಳ್ಳಿ, ಸಂದೀಪ ಕಪ್ಪತನವರ್ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Basavaraj Navalgund, NKS TV4 news, Shirahatti.
ಸಂಘದವರಿಗೂ ಸಹಿತ ವಿಶೇಷವಾಗಿ ಅವರಿಗೂ ಸಹಿತ ಒಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಜೊತೆಯಲ್ಲಿ ಈ ಕಾರ್ಯಕ್ರಮದ ವಿಶೇಷ ರೂವಾರಿಯಾದಂಥ ಸೌಮ್ಯ ಮೇಡಮ್ ಅವರಿಗೂ ಸಹಿತ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಅಚ್ಚುಕಟ್ಟಾಗಿ ಕಾರ್ಯವನ್ನು ನಿರ್ವಹಿಸಿದಿರಿ. ಮತ್ತು ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಬೀದಿ ಬೀದಿ ವ್ಯಾಪಾರಸ್ಥರು ತಮಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರವನ್ನು ಕೋರಿ, ಇವತ್ತು ನಡೆದಂಥ ಈ ಕಾರ್ಯಕ್ರಮದಲ್ಲಿ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನ ಮತ್ತು ಯೋಜನೆಯನ್ನ ಪ್ರತಿಯೊಬ್ಬ ಬೀದಿ ಬೀದಿ ವ್ಯಾಪಾರಸ್ಥರಿಗೂ ಸಹಿತ ಇದು ಇವತ್ತು ಅನುಕೂಲ ಆಗಿದೆ. ಬಹಳಷ್ಟು ಕಡೆ ನಮ್ಮ ಬೀದಿ ಬೀದಿ ವ್ಯಾಪಾರಸ್ಥರಿಗೆ ಸಮಸ್ಯೆ ಇರುವಂತದ್ದಂದ್ರೆ ಚಕ್ರ ಬಡ್ಡಿಯಲ್ಲಿ ವ್ಯವಹಾರ ಮಾಡುವಂಥದ್ದು ಬಹಳ ಮಂದಿಗೆ ಸಮಸ್ಯೆಗಳು ಆಗಿದ್ದು, ಇವತ್ತು 1000 ರೂಪಾಯಿ ತಗೊಂಡು ಏನ್ ಮಾಡ್ತಿದ್ರಂದ್ರೆ ಅದನ್ನ ಮತ್ತೆ 10 ರೂಪಾಯಿ 20 ರೂಪಾಯಿ ಬಡ್ಡಿ ಹಂಗೆ ಕೊಟ್ಟು ಬರೇ ಆ ಬಡ್ಡಿನ ತೀರಿಸ್ಲಿಕ್ಕೆ ಆಗದೆ ಇರುವಂತ ಪರಿಸ್ಥಿತಿ ಇವತ್ತು ಜಗತ್ತಿನಲ್ಲಿ ನಮ್ಮ ಕ್ಷೇತ್ರದಲ್ಲಿ ಸಹಿತ ನಿರ್ಮಾಣವಾಗಿದೆ. ಇವತ್ತು ಬಹಳಷ್ಟು ಜನ ಚಕ್ರ ಬಡ್ಡಿ ವ್ಯವಹಾರವನ್ನು ಮಾಡಿದವ್ರನ್ನು ಸಹಿತ ನಾವು ನೋಡಿದೀವಿ. ಆದ್ರೆ ಇವತ್ತು PM Svanidhi ಒಳಗ ತಮಗಾಗಿನ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಆಯೋಜನಿಸಲಾಗಿದೆ. ಯಾವುದಕ್ಕಂದ್ರೆ ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ಮಿನಿಮಲ್ ಡಾಕ್ಯುಮೆಂಟ್ಸ್ ಅಲ್ಲಿ ಅವ್ರು ಹೇಳ್ದಂಗ ಯಾವುದೇ ಒಂದು ಸರ್ಟಿಫಿಕೇಟ್ನ ದೊಡ್ಡ ದೊಡ್ಡ ಸರ್ಟಿಫಿಕೇಟ್ ಮಾಡ್ಕೊಂಡ್ಬಂದು ನೀವು ಕೊಡುವಂತ ಅವಶ್ಯಕತೆ ಇವತ್ತು ಬ್ಯಾಂಕಿನೊಳಗೆ ಬೇಕಾಗಿಲ್ಲ. ಸರಳವಾದಂತ ದಾಖಲಾತಿಗಳನ್ನ ಕೊಟ್ಟು ತಾವು ಮಾಡಿಸ್ಕೋಬೇಕು. ಏನಂದ್ರೆ ಆ ಲೋನ್ಗಳನ್ನ ಮಾಡಿಸ್ಕೋಬೇಕಾಗಿದೆ. ಅದರ ಜೊತೆಯಲ್ಲಿ ತಾವು ಬೀದಿ ಬೀದಿ ವ್ಯಾಪಾರಸ್ಥರು ಹೌದೋ ಅಲ್ಲ ಅನ್ನೋದ್ರ ಬಗ್ಗೆ ನಮ್ಮ ಏನು ಸಂಘ ಇದಾವೆ, ಸುಮಾರು 2-3 ಸಂಘದವರು ಅದರ ಬಗ್ಗೆ ಸರ್ಟಿಫೈ ಮಾಡಿಕೊಡುವಂತದ್ದನ್ನ ಆಗ್ಬೇಕು. ಈ ಸಂಘದ ಸದಸ್ಯರು ಮತ್ತು ಅಧ್ಯಕ್ಷರು ಏನಂದ್ರೆ, ಸರ್ ನಮ್ಮ ಬೀದಿ ಬೀದಿ ವ್ಯಾಪಾರಸ್ಥರು ಬಿಟ್ಟು ಬೇರೆದವ್ರಿಗೆ ಲೋನ್ ಕಟ್ಟಿದ್ದನ್ನ ನಾವು ನೋಡೇವು ಅಂತ ಹೇಳಿ ಬಹಳಷ್ಟು ಕಡೆ ಕೇಳಿ ಬಂದಂತ ವಿಷಯ. ಬೀದಿ ಬೀದಿ ವ್ಯಾಪಾರಸ್ಥರಿಗೆ ಲೋನ್ ಕೊಟ್ಟೇ ಇಲ್ಲ. ಹಿಂದೆ ಒಂದಿಷ್ಟು ಏನಾಗಿದೆ ಅಂದ್ರೆ, ಅವ್ರು ಯಾರು ಇಲ್ಲೇ ಕೆಲಸನೇ ಮಾಡಲ್ಲ, ಅಂತವ್ರಿಗೂ ಸಹಿತ ಲೋನ್ಗಳು ಸ್ಯಾಂಕ್ಷನ್ ಆಗಿದಂತ ಪರಿಸ್ಥಿತಿಯನ್ನ ನಾವು ನೋಡಿದೀವಿ. ಹಾಗಾಗಿ ಯಾರು ತಾವು ಲೋನ್ ಅನ್ನ ತಗೋಬೇಕಂತ ಬಯಸ್ತಾ ಇದ್ರಿ, ಬೀದಿ ಬೀದಿ ವ್ಯಾಪಾರಸ್ಥರದಿರಿ, ನಿಮ್ಮಲ್ಲಿರುವಂತಹ ಸಂಘ ಸಂಸ್ಥೆಗಳಿಂದ ಒಂದು ದೃಢೀಕರಣ ಪತ್ರವನ್ನು ಕೊಡುವಂತದ್ದನ್ನ ಆಗ್ಬೇಕಾಗಿದೆ ಇವತ್ತು. ಅದರ ಜೊತೆಯಲ್ಲಿ ಬ್ಯಾಂಕಿನೊಳಗೆ ಆಲ್ರೆಡಿ ನಾವು ಆದೇಶವನ್ನ ಮಾಡಿದೀವಿ. ಮಿನಿಮಮ್ ದಾಖಲಾತಿ ತಗೊಂಡು ತಾವು ಅವರಿಗೆ ಒಂದು ಲೋನ್ ಅನ್ನ ಕೊಡುವಂತದ್ದನ್ನ ಮಾಡ್ಬೇಕನ್ನೋದನ್ನ ಸಹಿತ ಕೊಟ್ಟಿದ್ದೀವಿ. ಅವರು ಸಹಿತ ಈ ಬಾರಿ ಸುಮಾರು 200-300 ಹತ್ತತ್ರ ಈ ಬಾರಿ ಮೊದಲನೇ ಕಂತು ಏನು 10,000 ಲೋನ್ ಕೊಡ್ಬೇಕಾಗಿತ್ತೆ, ಆ ಲೋನ್ ಅನ್ನ ಕೊಡುವ ಒಂದು ನಿಟ್ಟಿನೊಳಗ 200ಕ್ಕೂ ಹೆಚ್ಚು ಜನಕ್ಕೆ ಆಲ್ರೆಡಿ ಲೋನ್ ಅನ್ನ ಸ್ಯಾಂಕ್ಷನ್ ಮಾಡಿ ಇವತ್ತು ಕೊಡುವಂತ ಕಾರ್ಯಕ್ರಮ ನೆರವೇರಿಸಿದೆ. ಅದರ ಜೊತೆಯಲ್ಲಿ ತಾವು ಇವತ್ತು ಫೋನ್ ಪೇ ಅಥವಾ ಗೂಗಲ್ ಪೇ ಒಳಗ ಪೇಮೆಂಟ್ ಮಾಡಿಸೋದ್ರಿಂದ ಏನು ಉಳಿತಾಯ ಅಂದ್ರೆ, ತಾವೇನು ಬಡ್ಡಿ ಕಟ್ತಾ ಇದ್ದೀರಿ, ಆ ಬಡ್ಡಿ ನಿಮ್ಗೆ ತಿಂಗಳ 120-130 ರೂಪಾಯಿ ನಿಮ್ಮ ಅಕೌಂಟಿಗೆ ಜಮಾ ಆಗತ್ತೆ. ಬಹುಶಃ ನಿಮ್ಗೆ ಆಲ್ರೆಡಿ ಜಮಾ ಆಗಿದೆ. ಏನು ಡಿಜಿಟಲ್ ಪೇಮೆಂಟ್ ಯಾರು ಮಾಡಿಸ್ತಾ ಇದ್ದೀರಿ ಅವರಿಗೆ ನೀವೇನು ಬಡ್ಡಿ ಕೊಡ್ಬೇಕಂತ 1200 ರೂಪಾಯಿ ನೀವು ಬಯಸ್ತಾ ಇದ್ದೀರಿ, ಆ ಬಡ್ಡಿ ನಿಮ್ಗೆ ಈ ರೂಪದಲ್ಲಿ ನಿಮ್ಮ ಖಾತೆಗೆ ಡೈರೆಕ್ಟ್ ಆಗಿ ಜಮಾ ಆಗುವಂತದ್ದನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಎಲ್ಲ ಬೀದಿ ಬೀದಿ ವ್ಯಾಪಾರಸ್ಥರು ಒಂದು ಫೋನ್ ಪೇನೋ ಅಥವಾ ಗೂಗಲ್ ಪೇಗೆ ಸಂಬಂಧಪಟ್ಟಂತ ಒಂದು ಮೆಷಿನ್ ಅಂದ್ರೆ ಒಂದು ಜಸ್ಟ್ ಒಂದು ಪೇಪರ್ ಅಟ್ಯಾಚ್ ಇರುವಂತದ್ದನ್ನ ತಾವು ಅಟ್ಯಾಚ್ ಮಾಡ್ಕೊಂಡು ಇಟ್ಕೊಂಡ್ರೆ ಅದರ ಥ್ರೂ ವ್ಯವಹಾರವನ್ನ ಮಾಡ್ರಿ ಅಂತ ಸರ್ಕಾರದವರು ಆದೇಶ ಮಾಡಿ, ಅದರಲ್ಲಿ ನೀವು ವ್ಯವಹಾರ ಏನಾರು ಮಾಡಿದ್ರೆ ಪ್ರತಿ ತಿಂಗಳ 120 ರೂಪಾಯಿ ನಿಮಗೆ ನಿಮ್ಮ ಅಕೌಂಟಿಗೆ ಜಮಾ ಆಗ್ತದೆ.